ಮುಂದಿನ ಐದು ವರ್ಷಕ್ಕೆ ಐದು ಡಿಫೆನ್ಸ್ ಸ್ಟಾಕ್ಸ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ keshav prasad. ವೀಕ್ಷಕರೇ, ವಿಶ್ವವಾಣಿಯ ಅನೇಕ ವೀಕ್ಷಕರು ಮುಂದಿನ ಐದು ವರ್ಷಕ್ಕೆ ಅಂದರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಒಳ್ಳೆಯ ಶೇರ್ಗಳಿದ್ದರೆ ತಿಳಿಸಿ ಅಂತ ಕೋರಿಕೆಯನ್ನು ಮುಂದಿಟ್ಟಿದ್ದೀರಿ. ನಿಮ್ಮ ಸಲಹೆಯಂತೆ ನಾವು ಈಕ್ವಿಟಿ ಮಾಸ್ಟರ್ಸ್ ವರದಿಯ ಪ್ರಕಾರ ಐದು ಬೆಸ್ಟ್ ಡಿಫೆನ್ಸ್ ಸ್ಟಾಕ್ಸ್ಗಳ ವಿವರಗಳನ್ನು ಇವತ್ತು ನೀಡಲಿದ್ದೀವಿ. ಇದೆಲ್ಲವೂ ಮುಂದಿನ ಐದು ವರ್ಷಗಳ ದೀರ್ಘಾವಧಿ ಹೂಡಿಕೆಗೆ ನೀವು ಪರಿಗಣಿಸಬಹುದಾಗಿರುವ ಷೇರುಗಳಾಗಿದೆ. ಷೇರುಗಳ ವಿವರಗಳನ್ನು ನಾವು ನೀಡ್ತಾ ಇದ್ದೀವಿ. ಹೂಡಿಕೆಯ ಅಂತಿಮ ಆಯ್ಕೆ ನಿಮ್ಮದೇ ಆಗಿರುತ್ತೆ. ವೀಕ್ಷಕರೇ, ಭಾರತದ ರಕ್ಷಣಾ ವಲಯದ ಉತ್ಪಾದನೆ ಮತ್ತು ಬೆಳವಣಿಗೆ ವೇಗವಾಗಿ ನಡೀತಾ ಇರುವುದರಿಂದ ದೇಶೀಯ ಸಾಂಸ್ಥಿಕ ಹೂಡಿಕೆದಾರರು ಅಥವಾ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಹೆಚ್ಚು ವಿಶ್ವಾಸದಿಂದ ಹೂಡಿಕೆ ಮಾಡಿರುವಂಥ ಐದು ರಕ್ಷಣಾ ವಲಯದ ಷೇರುಗಳನ್ನು ಈಗ ನೋಡೋಣ. ಹಾಗಾದರೆ ಡಿ ಐ ಅಂದರೆ ಯಾರು ಅಂತ ಕೆಲವರು ಕೇಳ್ಬೋದು. ಡಿ ಐ ಅಥವಾ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತಂದರೆ ಭಾರತದ ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಂಥ ದೇಶೀಯ ಸಂಸ್ಥೆಗಳು. ಉದಾಹರಣೆಗೆ ಭಾರತದ ಮ್ಯೂಚುವಲ್ ಫಂಡ್ಗಳು, ವಿಮೆ ಕಂಪನಿಗಳು, ಪೆನ್ಷನ್ ಫಂಡ್ಗಳು ಮತ್ತು ಬ್ಯಾಂಕ್ಗಳು. H D F C mutual fund ಇರ್ಬೋದು, I C I C I Prudential mutual fund, L I C ಇದೆಲ್ಲವೂ ಕೂಡ ಡಿ ಐ ಐಗಳೇ ಆಗಿದೆ. ಅಂದರೆ ಡೊಮೆಸ್ಟಿಕಲ್ ಇನ್ಸ್ಟಿಟ್ಯೂಷನಲ್ ಇನ್ಸ್ಟ್ ಇನ್ವೆಸ್ಟರ್ಸ್. ಈ ಡಿ ಐ ಐಗಳು ಹೆಚ್ಚಿನ ಹೂಡಿಕೆ ಮಾಡಿರುವಂಥ ಐದು ಡಿಫೆನ್ಸ್ ಶೇರ್ಗಳನ್ನು ಒಂದೊಂದಾಗಿ ತಿಳಿತಾ ಬರೋಣ. ಮೊದಲನೇದಾಗಿ Bharat Forge. Bharat Forge ಕಂಪನಿಯ ಷೇರಿನ ಈಗಿನ ದರ ಸಾವಿರದ ಇನ್ನೂರ ಮೂವತ್ತ ಒಂಬತ್ತು ರೂಪಾಯಿ. ಐದು ವರ್ಷಗಳ ಹಿಂದಿನ ದರ ಕೇವಲ ಮುನ್ನೂರ ಐವತ್ತು ರೂಪಾಯಿ. ಕಳೆದ ಐದು ವರ್ಷಗಳಲ್ಲಿ ಇನ್ನೂರ ಎಂಬತ್ತು ಪರ್ಸೆಂಟ್ಗೂ ಹೆಚ್ಚು ಏರಿಕೆಯನ್ನು ದಾಖಲಿಸಿದೆ. ಇದರ ಮಾರ್ಕೆಟ್ ಕ್ಯಾಪ್ ಐವತ್ತ ಒಂಬತ್ತು ಸಾವಿರ ಕೋಟಿ ರೂಪಾಯಿ. ಫಿಫ್ಟಿ ಟು ವೀಕ್ ಹೈ ಸಾವಿರದ ಎಂಟುನೂರು ಆಗಿದ್ದರೆ ಫಿಫ್ಟಿ ಟು ವೀಕ್ ಲೋ ಒಂಬೈನೂರು ರೂಪಾಯಿ ಆಗಿದೆ. ಭಾರತ್ ಫೋರ್ಜ್ನಲ್ಲಿ ಡಿ ಐ ಐ ಷೇರುದಾರರ ಒಂದು ಡೀಟೇಲ್ಸ್ ನೋಡಿದರೆ ಎಲ್ ಐ ಸಿ ನಾಲ್ಕು ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್ ಶೇರನ್ನು ಹೊಂದಿದರೆ, Kotak flexi cap mutual fund ನಾಲ್ಕು ಪರ್ಸೆಂಟನ್ನು ಹೊಂದಿದೆ. ಅದೇ ರೀತಿ ನಿಪ್ಪೋನ್ ಲೈಫ್ ಇಂಡಿಯಾ ಎರಡೂವರೆ ಪರ್ಸೆಂಟ್ ಶೇರನ್ನು ಹೊಂದಿದೆ. ಇದೆಲ್ಲವೂ ಕೂಡ ಡಿ ಐಗಳು. ಇನ್ನು Bharat Forge ಕಂಪನಿಯ ಬಗ್ಗೆ ಒಂದಷ್ಟು ತಿಳಿಯೋಣ. ಪುಣೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ನೀಲಕಂಠರಾವ್ ಎ ಕಲ್ಯಾಣಿಯವರು Bharat Forge ಕಂಪನಿಯನ್ನು ಸ್ಥಾಪಿಸ್ತಾರೆ. ಇದು ಕಲ್ಯಾಣಿ ಗ್ರೂಪ್ನ ಪ್ರಮುಖ ಕಂಪನಿಯಾಗಿದೆ. ಪ್ರಸ್ತುತ ಬಾಬಾ ಎನ್ ಕಲ್ಯಾಣಿಯವರು ಭಾರತ್ ಫೋರ್ಜ್ನ ಚೇರ್ಮನ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ.
Bharat Forge ಏನು ಮಾಡುತ್ತೆ ಅಂತಂದರೆ ಆಟೋಮೇಟಿವ್, ರೈಲ್ವೇಸ್, ಡಿಫೆನ್ಸ್, ನಿರ್ಮಾಣ, ಮೈನಿಂಗ್, ಏರೋಸ್ಪೇಸ್ ಸೆಕ್ಟರ್ಗೆ ತನ್ನ ಸೇವೆಯನ್ನು, ತನ್ನ ಉತ್ಪನ್ನಗಳನ್ನು ಕೊಡುತ್ತೆ. ಫೋರ್ಜಿಂಗ್ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿದೆ. ಅಂದರೆ ಕೈಗಾರಿಕಾ ಕುಲುಮೆಗಳ ವಿಷಯದಲ್ಲಿ ಪರಿಣತಿಯನ್ನು ಗಳಿಸಿದೆ. ಲೋಹಗಳನ್ನು ಎರಗ ಹೊಯ್ದು ಅದಕ್ಕೆ ಬೇಕಾದಂಥ ಆಕಾರ ನೀಡುವಂಥ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿದೆ. ಡಿಸೈನ್, ಎಂಜಿನಿಯರಿಂಗ್, ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಟೆಸ್ಟಿಂಗ್ ಸೇವೆಯನ್ನು ಇದು ಕೊಡುತ್ತೆ. ಮನಿಮಿಂಟ್ ಐಡಿಯಾ ಡಾಟ್ ಕಾಮ್ ಸಂಸ್ಥೆಯ ಪ್ರಕಾರ Bharat Forge ಷೇರಿನ ದರ ಎರಡು ಸಾವಿರದ ಮೂವತ್ತರ ಡಿಸೆಂಬರ್ ವೇಳೆಗೆ ಎರಡು ಸಾವಿರ ನಾನ್ನೂರು ರೂಪಾಯಿಗಳಿಂದ ಮೂರು ಸಾವಿರ ರೂಪಾಯಿಗೆ ಏರಿಕೆ ಆಗುವ ನಿರೀಕ್ಷೆ ಇದೆ. Bharat Forge ಕಂಪನಿಯು ಪುಣೆಗೆ ಸಮೀಪದ ಜಜುರಿ ಎಂಬಲ್ಲಿ ದೊಡ್ಡ ಡಿಫೆನ್ಸ್ ಉತ್ಪಾದನಾ ಘಟಕವನ್ನು ಹೊಂದಿದೆ. ಕಂಪನಿಯು ರಕ್ಷಣಾ ಇಲಾಖೆಗೆ ನೂರ ಎಂಬತ್ತ ನಾಲ್ಕು ಅಡ್ವಾನ್ಸ್ಡ್ ಟೋನ್ ಆರ್ಟಿಲರಿ ಗನ್ ಸಿಸ್ಟಮನ್ನು ಪೂರೈಸುವಂತಹ ಒಪ್ಪಂದಕ್ಕೆ ಈ ವರ್ಷ ಒಪ್ಪಂದವನ್ನು ಮಾಡಿಕೊಂಡಿತ್ತು. ಕಳೆದ ಐದು ವರ್ಷಗಳಲ್ಲಿ Bharat Forge ಕಂಪನಿಯ ನಿವ್ವಳ ಲಾಭವು ವಾರ್ಷಿಕ ಸರಾಸರಿ ಇಪ್ಪತ್ತ ಒಂದು ಪರ್ಸೆಂಟ್ ದರದಲ್ಲಿ ಬೆಳವಣಿಗೆ ದಾಖಲಿಸಿದೆ. ಅದೇ ರೀತಿ ಎರಡನೇ ಶೇರ್ ಯಾವುದಪ್ಪ ಅಂತಂದರೆ M T A R Technologies. M T A R Technology ಶೇರ್ನ ಈಗಿನ ದರ ಸಾವಿರದ ಆರುನೂರ ನಲವತ್ತ ಎಂಟು ರೂಪಾಯಿ ಹಾಗೂ ಐದು ವರ್ಷದ ಹಿಂದಿನ ದರ ಸಾವಿರದ ಹದಿನೇಳು ರೂಪಾಯಿ. ಡಿ ಐ ಷೇರುದಾರರ ವಿವರ ನೋಡೋದಿದ್ರೆ Nippon Life India six point seven percent, ಅದೇ ರೀತಿ ಆದಿತ್ಯ ಬಿರ್ಲಾ ಸನ್ ಲೈಫ್ ಇನ್ಶೂರೆನ್ಸ್ ನಾಲ್ಕು ಪರ್ಸೆಂಟ್ ಮತ್ತು ಕೋಟಕ್ ಮಲ್ಟಿಕ್ಯಾಪ್ ಫಂಡ್ ಮೂರು ಪಾಯಿಂಟ್ ನಾಲ್ಕು ಒಂದು ಪರ್ಸೆಂಟ್ ಷೇರ್ದನ್ನು ಹೊಂದಿದೆ ಡಿ ಐ ಶೇರ್ ಇನ್ವೆಸ್ಟರ್ಸ್ ಇದು. ನೋಡಿ, ಹೈದರಾಬಾದ್ ಮೂಲದ M T R Technologies engineering company ಆಗಿದ್ದು defence aerospace, nuclear, clean energy ಸೆಕ್ಟರ್ಗಳಿಗೆ ಬೇಕಾದಂತಹ ಮಿಷನರೀಸ್ ಇರ್ಬೋದು, ಕ್ರಿಟಿಕಲ್ ಕಂಪೋನೆಂಟ್ಗಳನ್ನು ತಯಾರಿಸುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇದು ಸ್ಥಾಪನೆ ಆಗಿದೆ. ಸಣ್ಣ ಕಂಪನಿಯಾಗಿ ಶುರುವಾಗಿದ್ದು ಎಂ ಟಿ ಆರ್ ಟೆಕ್ನಾಲಜೀಸ್ ಈಗ ದೇಶೀಯ ಮತ್ತು ವಿದೇಶಿ ಮಾರುಕಟ್ಟೆಗೆ ತನ್ನ ಉತ್ಪನ್ನಗಳ ಮತ್ತು ಸೇವೆಗಳನ್ನು ಕೊಡ್ತಾ ಇದೆ. ಭಾರತದ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಸೆಕ್ಟರ್ನಲ್ಲಿ ಅತ್ಯಾಧುನಿಕ ಯಂತ್ರೋಪಕರಣಗಳು, ಸಿಸ್ಟಮ್ ಇಂಟಿಗ್ರೇಷನ್, ಫ್ಯಾಬ್ರಿಕೇಷನ್ ಇರ್ಬೋದು ಇತ್ಯಾದಿಗಳನ್ನು D R D O, B L, H L ಹೀಗೆ ಸಾರ್ವಜನಿಕ ವಲಯದ ಡಿಫೆನ್ಸ್ ಕಂಪನಿಗಳಿಗೆ ಕೂಡ ಇದು ಒದಗಿಸುತ್ತೆ. ಎರಡು ಸಾವಿರ ಇಪ್ಪತ್ತೈದರ ಮಾರ್ಚ್ ವೇಳೆಗೆ ಕಂಪನಿಯಲ್ಲಿ ದೇಶೀಯ ಸಾಂಸ್ಥಿಕ ಹೂಡಿಕೆದಾರರ ಶೇರ್ ಪಾಲು ಇಪ್ಪತ್ತ ನಾಲ್ಕು ಪರ್ಸೆಂಟ್ಗೆ ಏರಿಕೆ ಆಗಿದೆ. ಕಳೆದ ಐದು ವರ್ಷಗಳಲ್ಲಿ M T R technologies ಆದಾಯವು ವಾರ್ಷಿಕ ಸರಾಸರಿ ಇಪ್ಪತ್ತ ಐದು ಪರ್ಸೆಂಟ್ ದರದಲ್ಲಿ ಹೆಚ್ಚಳ ಆಗಿದೆ. ಇನ್ನು Bharat Electronics ಕಂಪನಿಯ ಶೇರಿನ ದರ ನೋಡೋಣ. ಇದು ಮುನ್ನೂರ ಎಂಬತ್ತ ಐದು ರೂಪಾಯಿ ಇವಾಗ ನಡೀತಾ ಇದೆ. ಐದು ವರ್ಷದ ಹಿಂದಿನ ದರ ಕೇವಲ ಇಪ್ಪತ್ತ ಏಳು ರೂಪಾಯಿ ಇತ್ತಂದರೆ ಸಾವಿರದ ಐನೂರ ಅರವತ್ತ ಒಂಬತ್ತು ಪರ್ಸೆಂಟ್ ಏರಿಕೆ ಆಗಿತ್ತು. ಮಾರ್ಕೆಟ್ ಕ್ಯಾಪ್ ಎರಡು ಲಕ್ಷದ ಎಂಬತ್ತ ಒಂದು ಸಾವಿರ ಕೋಟಿ ರೂಪಾಯಿ. ಡಿ ಐ ಷೇರು ಪಾಲಿನ ವಿವರ ಎಷ್ಟಂತಪ್ಪ ಅಂದರೆ ಕೋಟಕ್ ಫ್ಲೆಕ್ಸ್ ಕ್ಯಾಪ್ ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಹಾಗೂ ಎಲ್ ಐ ಸಿ ಎರಡೂವರೆ ಪರ್ಸೆಂಟ್ ಶೇರನ್ನು ಹೊಂದಿದೆ.
ಈ Bharat Electronics ಅಥವಾ BEL ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆಯಾದಂಥ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಕಂಪನಿ. ಭಾರತೀಯ ಮಿಲಿಟರಿಗೆ, ಸೇನೆಗೆ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ಸಿಸ್ಟಮ್ಗಳನ್ನು ಈ ಕಂಪನಿ ತಯಾರಿಸಿಕೊಡುತ್ತೆ. ಅದು ರಾಡಾರ್ ಇರ್ಬೋದು, ಫೈರ್ ಕಂಟ್ರೋಲ್ ಸಿಸ್ಟಮ್ ಇರ್ಬೋದು, ಮಿಸೈಲ್ ಸಿಸ್ಟಮ್, ವಾರ್ವೇರ್ ಸಿಸ್ಟಮ್ಸ್, ಹೀಗೆ ಎಲ್ಲ ಡಿಫೆನ್ಸ್ಗೆ ಬೇಕಾದಂಥ ಎಕ್ವಿಪ್ಮೆಂಟ್ಗಳನ್ನು ಇದು ಕೊಡುತ್ತೆ. ಕಳೆದ ಐದು ವರ್ಷಗಳಲ್ಲಿ ಕಂಪನಿಯ ಆದಾಯದಲ್ಲಿ ವಾರ್ಷಿಕ ಹನ್ನೊಂದು ಪರ್ಸೆಂಟ್ ದರದಲ್ಲಿ ಏರಿಕೆ ಆಗಿದೆ. ಲಾಭ ಕೂಡ ಇದಕ್ಕಿಂತ ಜಾಸ್ತಿ ಹದಿನಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಲೆಕ್ಕದಲ್ಲಿ ಏರಿಕೆ ಆಗಿದೆ. ಬೆಂಗಳೂರಿನ ಮತ್ತೊಂದು ಡಿಫೆನ್ಸ್ ಕಂಪನಿ BEML. BEML ಶೇರಿನ ಈಗಿನ ದರ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತ ಐದು ರೂಪಾಯಿ ಹಾಗೂ ಐದು ವರ್ಷದ ಹಿಂದೆ ಇದೇ ಶೇರಿನ ದರ ಐನೂರ ಎಂಬತ್ತ ಒಂದು ರೂಪಾಯಿಗೆ ಸಿಗ್ತಾ ಇತ್ತು. ಇದರ ಮಾರ್ಕೆಟ್ ಕ್ಯಾಪ್ ಬಂದ್ಬಿಟ್ಟು ಹದಿನೇಳು ಸಾವಿರ ಕೋಟಿ ರೂಪಾಯಿ. ಫಿಫ್ಟಿ ಟು ವೀಕ್ ಹೈ ಐದು ಸಾವಿರದ ನಾನ್ನೂರ ಎಂಬತ್ತೆಂಟು ಹಾಗೂ ಫಿಫ್ಟಿ ಟು ವೀಕ್ ಲೋ ಎರಡು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ. BEML Bharat earth movers limited ಅಥವಾ BEML ಅಂತ ನಾವೇನು ಇವಾಗ ಹೇಳ್ತಾ ಇದ್ದೀವಿ, ಇದು ಬೆಂಗಳೂರು ಮೂಲದ defence company. Heavy equipment, railways ವಲಯದಲ್ಲೂ ಕೂಡ ತನ್ನ ಉತ್ಪನ್ನಗಳನ್ನು ತಯಾರಿಸುತ್ತೆ. ಕೋಲಾರ, ಬ್ಯಾಂಗ್ಳೂರು, ಮೈಸೂರು ಮತ್ತು ಕೇರಳದ ಪಾಲ್ಘಾಟ್ನಲ್ಲಿ ಉತ್ಪಾದನಾ ಘಟಕಗಳನ್ನು ಈ BEML ಕಂಪನಿ ಹೊಂದಿದೆ. ಬುಲ್ಡೋಸರ್ ಇರ್ಬೋದು, ಎಕ್ಸಾವೇಟರ್ಸ್, ರೈಲ್ವೆ ಬೋಗಿಗಳನ್ನು ಕೂಡ ತಯಾರಿಸುತ್ತೆ. ಇವನ್ ಮೆಟ್ರೋ ಬೋಗಿಗಳನ್ನು ಕೂಡ ಸಾಕಷ್ಟು ಇದು ತಯಾರಿಸಿದೆ. ಬೆಂಗಳೂರು ಮೆಟ್ರೋ, ಕೋಲ್ಕತ್ತಾ ಮೆಟ್ರೋ ಎಲ್ಲ ಕಡೆ ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತೈದರ ಮೇ ವೇಳೆಗೆ ಡಿ ಐ ಐಗಳು ಹದಿನೆಂಟು ಪಾಯಿಂಟ್ ಏಳು ಪರ್ಸೆಂಟ್ ಶೇರ್ಗಳನ್ನು ಬೆಮೆಲ್ನಲ್ಲಿ ಹೊಂದಿದರು. ಕಳೆದ ಐದು ವರ್ಷಗಳಲ್ಲಿ ಕಂಪನಿಯ ಲಾಭ ಸರಾಸರಿ ಮೂವತ್ತ ನಾಲ್ಕು ಪರ್ಸೆಂಟ್ ದರದಲ್ಲಿ ಹೆಚ್ಚಳ ಆಗಿತ್ತು. ಬೆಮೆಲ್ನಲ್ಲಿ ಡಿ ಐ ಷೇರುದಾರರ ಪಾಲು ನೋಡೋದಿದ್ರೆ H D F small cap mutual fund ಏಳುವರೆ ಪರ್ಸೆಂಟ್ ಹಾಗೂ ಕೋಟಕ್ ಮಹೀಂದ್ರ ಟ್ರಸ್ಟಿ ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಶೇರನ್ನು ಹೊಂದಿದೆ. ಕೊನೆಯದಾಗಿ ಅಸ್ತ್ರ ಮೈಕ್ರೋವೇವ್ ಪ್ರಾಡಕ್ಟ್ಸ್. ಅಸ್ತ್ರ ಮೈಕ್ರೋವೇವ್ ಪ್ರಾಡಕ್ಟ್ಸ್ ಶೇರಿನ ಈಗಿನ ದರ ಸಾವಿರದ ತೊಂಬತ್ತ ನಾಲ್ಕು ರೂಪಾಯಿ ಹಾಗೂ ಐದು ವರ್ಷದ ಹಿಂದಿನ ದರ ಕೇವಲ ಅರವತ್ತ ಐದು ರೂಪಾಯಿ. ಏರಿಕೆ ಎಷ್ಟು? ಸಾವಿರದ ಐನೂರ ಅರವತ್ತ ಎಂಟು ಪರ್ಸೆಂಟ್ ಏರಿಕೆ ಆಗಿದೆ. ಎಂಥ ಒಂದು ಲಾಭವನ್ನು ಕೊಟ್ಟಿದೆ ನೋಡಿ. ಅಸ್ತ್ರ ಮೈಕ್ರೋವೇವ್ ಪ್ರಾಡಕ್ಟ್ಸ್ ಲಿಮಿಟೆಡ್ ಕಂಪನಿಯು ಸ್ಪೇಸ್ ಡಿಫೆನ್ಸ್ ವಲಯಕ್ಕೆ ಸಂಬಂಧಪಟ್ಟಂತಹ ಪ್ರಾಡಕ್ಟ್ಗಳನ್ನು ಕೊಡುತ್ತೆ. ಇದು ಸಾವಿರದ ಒಂಬೈನೂರ ತೊಂಬತ್ತ ಒಂದರಲ್ಲಿ ಸಾಕಷ್ಟು ವಿಜ್ಞಾನಿಗಳು ಸೇರಿ ಮಾಡಿದಂತಹ, ಸ್ಥಾಪನೆ ಮಾಡಿದಂತಹ ಕಂಪನಿಯಾಗಿದೆ. Radar systems, space electronics, defence ಇತ್ಯಾದಿಗಳಿಗೆ ಬೇಕಾದಂತಹ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ ಸಿಸ್ಟಮ್ಗಳನ್ನು ಈ ಕಂಪನಿ ತಯಾರಿಸುತ್ತೆ. ಈ ಎಲ್ಲ ಡಿಫೆನ್ಸ್ ಶೇರುಗಳು ಕೂಡ ಭವಿಷ್ಯದಲ್ಲಿ ಹೂಡಿಕೆದಾರರಿಗೆ ಲಾಭ ಆಗಲಿದೆ. ದೀರ್ಘಕಾಲೀನ ಹೂಡಿಕೆಗೆ ಸಾಕಷ್ಟು ಉಪಯುಕ್ತ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಐದು ವರ್ಷಗಳು ನಾನು ಹೇಳ್ತಾ ಇರೋದು, ಹಿಂದಿಂದಲ್ಲ. ಮುಖ್ಯವಾಗಿ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಈ ಎಲ್ಲ ಐದು ಡಿಫೆನ್ಸ್ ಶೇರ್ಗಳಲ್ಲಿ ಹೂಡಿಕೆಯನ್ನು ಇತ್ತೀಚೆಗೆ ಹೆಚ್ಚಿಸಿದ್ದಾರೆ. ಇದು ಅದರ ಮೇಲಿನ ಟ್ರಸ್ಟನ್ನು ತೋರಿಸುತ್ತೆ. ಸಾಮಾನ್ಯವಾಗಿ ಡಿ ಐಗಳು ಸಾಕಷ್ಟು ಅಧ್ಯಯನ ಮಾಡಿದ ನಂತರ, ಮಾರುಕಟ್ಟೆ ಟ್ರೆಂಡನ್ನು ನೋಡಿದ ನಂತರ ಹೂಡಿಕೆಯ ಒಂದು ನಿರ್ಧಾರವನ್ನು ಮಾಡೋದ್ರಿಂದ ರಿಟೇಲ್ ಹೂಡಿಕೆದಾರರಿಗೆ ಇದೊಂದು ಮಹತ್ವದ ಒಂದು ಹಿಂಟ್ ಅಥವಾ ಸುಳಿವು ಕೊಟ್ಟ ಹಾಗಾಗುತ್ತೆ. ಡಿಫೆನ್ಸ್ ಸೆಕ್ಟರ್ನ ಷೇರುಗಳಲ್ಲಿ ಹೂಡಿಕೆ ಮಾಡುವ ಮ್ಯೂಚುವಲ್ ಫಂಡ್ಗಳ ಆದಾಯ ಏನಾಗಿದೆ? ಕಳೆದ ಮೂರು ತಿಂಗಳುಗಳಲ್ಲಿ ಅರವತ್ತು ಪರ್ಸೆಂಟ್ ಏರಿಕೆಯಾಗಿದೆ ಅಂತ ವರದಿಗಳು ಹೇಳ್ತಾ ಹೇಳುತ್ತೆ. ಡಿಫೆನ್ಸ್ ಮ್ಯೂಚುವಲ್ ಫಂಡ್ಗಳ ಮೂರು ತಿಂಗಳಿನ ಆದಾಯ ಏರಿಕೆ ಹೇಗಿತ್ತು ಅಂತ ನೋಡೋಣ. ಮೊದಲನೇದಾಗಿ Motilal Oswal Nifty India Defence E T F ಇದು ಅರವತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಪರ್ಸೆಂಟ್ ರಿಟರ್ನ್ಸನ್ನು ಹೂಡಿಕೆದಾರರಿಗೆ ಕೊಟ್ಟಿದೆ. ಎರಡನೇದಾಗಿ Motilal Oswal Nifty India Defence Index Fund ಇದು ಅರವತ್ತು ಪಾಯಿಂಟ್ ಎಂಟು ಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿರುವಂಥದ್ದು. ಅದೇ ರೀತಿ Groww Nifty India Defence E T F ಇದು ಕೂಡ ಅರವತ್ತು ಪಾಯಿಂಟ್ ಒಂದು ಎರಡು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. Aditya Birla S L Nifty India Defence Index Fund ಇದು ಕೂಡ ಐವತ್ತ ಒಂಬತ್ತು ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟ್ ರಿಟರ್ನ್ಸನ್ನು ಹೂಡಿಕೆದಾರರಿಗೆ ಕೊಟ್ಟಿದೆ. ವೀಕ್ಷಕರೇ, ಹೀಗಾಗಿ ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಸಾಕಷ್ಟು ಡಿ ಐ ಇರ್ಬೋದು, ಎಫ್ ಐ ಇರ್ಬೋದು, ರಿಟೇಲ್ ಇನ್ವೆಸ್ಟರ್ಸ್ ಎಲ್ಲರೂ ಕೂಡ ಬಹಳ ಆಸಕ್ತಿಯಿಂದ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂತಂದರೆ, ಮೊದಲನೇದಾಗಿ ಭಾರತ ಇವತ್ತು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಡಿಫೆನ್ಸ್ ಸೆಕ್ಟರ್ನಲ್ಲಿ ತನ್ನ ಮ್ಯಾನುಫ್ಯಾಕ್ಚರ್ನ ಸಾಕಷ್ಟು ಇನ್ಕ್ರೀಸ್ ಮಾಡ್ತಾ ಇದೆ. ಮುಂಚೆಲ್ಲ ಏನಾಗ್ತಾ ಅಂತಂದರೆ ಡಿಫೆನ್ಸ್ ಎಕ್ವಿಪ್ಮೆಂಟ್ಗಳಿಂದ ಜಾಸ್ತಿ ನಾವು ಇಂಪೋರ್ಟ್ ಮಾಡ್ತಾ ಇದ್ದೀವಿ, ಇವಾಗಲೂ ಇಂಪೋರ್ಟ್ ಮಾಡ್ತಾ ಇದ್ದೀವಿ, ಇಲ್ಲ ಅಂತಲ್ಲ. ಆದರೆ ನಮ್ಮ ಡೊಮೆಸ್ಟಿಕ್ ಪ್ರೊಡಕ್ಷನ್ ಅದು ಇನ್ಕ್ರೀಸ್ ಆಗಿದೆ. ಹೀಗಾಗಿ ಈ ಸಾರ್ವಜನಿಕ ವಲಯದ ಎಚ್ ಎಲ್ ಇರ್ಬೋದು, BEML ಇರ್ಬೋದು, ಈ ಎಲ್ಲ ಡಿಫೆನ್ಸ್ ಸೆಕ್ಟರ್ನ ಕಂಪನಿಗಳಿಗೆ ಸರ್ಕಾರದಿಂದ ಸಾವಿರಾರು ಕೋಟಿ ರೂಪಾಯಿಗಳ ಆರ್ಡರ್ಗಳು ಸಿಗ್ತಾ ಇದೆ. ಹಾಗಾಗಿ ದೇಶದಲ್ಲೇ ಶಸ್ತ್ರಾಸ್ತ್ರಗಳಿರ್ಬೋದು ಅಥವಾ ಡಿಫೆನ್ಸ್ ಸೆಕ್ಟರ್ನ ನಾನಾ ಟೆಕ್ನಾಲಜಿಗಳಿರ್ಬೋದು, ಇದರೆಲ್ಲ ಡಿಸೈನ್, ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಕೂಡ ಆಗ್ತಾ ಇದೆ. ಹಾಗಾಗಿ ಆ ಕಂಪನಿಗಳ ಶೇರುಗಳ ದರ ಏರಿಕೆ ಕೂಡ ಆಗ್ತಾ ಇದೆ. ಎರಡನೇದಾಗಿ ಡಿಫೆನ್ಸ್ ಸೆಕ್ಟರ್ನಲ್ಲಿ ಖಾಸಗಿ ಇನ್ವೆಸ್ಟ್ಮೆಂಟ್ ಕೂಡ ವರ್ಷದಿಂದ ವರ್ಷ ಇನ್ಕ್ರೀಸ್ ಆಗ್ತಾ ಇದೆ. ಹಾಗಾಗಿ ಇವತ್ತು ಡಿಫೆನ್ಸ್ ಸೆಕ್ಟರ್ ಅನ್ನುವಂಥದ್ದು ಕೇವಲ ಒಂದು ನಮ್ಮ ದೇಶದ ಸೇನೆಗೆ ಇರ್ಬೋದು ಮಾತ್ರ ಒಂದು ಸೀಮಿತವಾಗಿಲ್ಲ. ನಮ್ಮ ದೇಶ ಇವತ್ತು ಡಿಫೆನ್ಸ್ ಸೆಕ್ಟರ್ನಲ್ಲಿ ಎಷ್ಟು ಮುಂದುವರಿತಾ ಇದೆ ಅಂದರೆ, ಶಸ್ತ್ರಾಸ್ತ್ರಗಳನ್ನು ತಯಾರಿಸಿ ಎಕ್ಸ್ಪೋರ್ಟ್ ಮಾಡುವ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಮುಂದುವರಿತಾ ಇದೆ. ಹೋದ ವರ್ಷ ಇಪ್ಪತ್ತ ಮೂರು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚಿನ ಡಿಫೆನ್ಸ್ ಎಕ್ಸ್ಪೋರ್ಟ್ ಆಗಿದ್ದನ್ನು ಅಂಕಿಅಂಶಗಳು ತಿಳಿಸುತ್ತೆ.
ಹಾಗಾಗಿ ಮುಂಬರುವ ದಿವಸಗಳಲ್ಲಿ ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳಿರ್ಬೋದು, ಮ್ಯೂಚುವಲ್ ಫಂಡ್ಗಳಿರ್ಬೋದು, ಇಂಡೆಕ್ಸ್ ಫಂಡ್ ಇರ್ಬೋದು, ಇವುಗಳೆಲ್ಲರೂ ಕೂಡ ಇನ್ವೆಸ್ಟ್ ಮಾಡಿದರೆ ಸಾಕಷ್ಟು ಆದಾಯವನ್ನು ಗಳಿಸಲಿಕ್ಕೆ ಕೂಡ ಅವಕಾಶಗಳು ಇರುತ್ತೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಈ ಅವಕಾಶವನ್ನು ಎಲ್ಲ ರಿಟೇಲ್ ಇನ್ವೆಸ್ಟರ್ಸ್ ಪಡೆದುಕೊಂಡು ಅದರ ಲಾಭವನ್ನು, ಪ್ರಯೋಜನವನ್ನು ಪಡಿಬೋದು ಅಂತ ಹೇಳ್ತಾ ಇಷ್ಟು ಹೊತ್ತು ಈ ಡಿಫೆನ್ಸ್ ಸ್ಟಾಕ್ಗಳ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿದುಕೊಂಡಿದ್ದೀವಿ. ಇದೇ ರೀತಿ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮೆಲ್ಲ ಸಲಹೆ ಸೂಚನೆಗಳನ್ನು ಇನ್ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.